ಈಗ ಆಶ್ರಮದಲ್ಲಿ ಕರ್ಕೊಂಬಂದವ್ರು ನಿಮ್ಮನ್ನ ಯಾರು ಇಲ್ಲ ಅನ್ಬಿಟ್ಟು ಸುಳ್ಳು ಹೇಳ್ತವ್ರೆ ಅನ್ಸ್ತು ನನ್ಗೆ.
ಹ್ಞೂ ಹ್ಞೂ
ಈಗ ಇವರೆಲ್ಲ ಸೇರಿ ನಿಮ್ಮನ್ನ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ, ಯಾರು ಇಲ್ಲ ಅಂತ. ಯಾರು ಸಂಬಂಧಿಕರು ನಿಜವಾಗ್ಲೂ ಗೊತ್ತೇ ಇಲ್ವಾ ಅಥವಾ ನಿಮ್ಗೆ ಗೊತ್ತಿದ್ದು ಏನೋ ಹೇಳ್ತಾ ಇಲ್ವಾ? ಅದನ್ನು ಅಂದ್ರೆ ನೀವ್ ಹೇಳ್ತಿದ್ದೀರಾ ಯಾರು ಇಲ್ಲ ಅಂತ. ನಾನು ಅದಕ್ಕೆ ಸ್ಟೇಷನ್ ಲೆಟರ್ ಕೂಡ ಮಾಡಿಸಿದ್ದೀನಿ. ಬರೋಬ್ಬರಿ ಐದಾರು ವರ್ಷಗಳಿಂದ ಒಂದು ಮನೆ ಬಾಡಿಗೆ ತಗೊಂಡು ಜೀವನ ಸಾಗಿಸ್ತಿದಾರಂತೆ. ಹೆಂಡತಿ ಮಕ್ಕಳು ಯಾರು ಇಲ್ವಂತೆ, ಸಂಬಂಧಿಕರು ಇದ್ರು ನೋಡಲ್ವಂತೆ. ನೋಡಿ, ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ. ಪರಿಸ್ಥಿತಿ ತುಂಬಾನೇ ಚಿಂತಾಜನಕವಾಗಿದೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರಿಗೆ ವಯಸ್ಸು ಅರವತ್ತರಿಂದ ಎಪ್ಪತ್ತು ವರ್ಷ ಆಗಿರ್ಬೋದು. ಬರೋಬ್ಬರಿ ಐದಾರು ವರ್ಷಗಳಿಂದ ಒಂದು ಮನೆಯಲ್ಲಿ ಬಾಡಿಗೆಗಿದ್ದಂಥವ್ರು ಇವತ್ತು ಅವರ ಪರಿಸ್ಥಿತಿ ಹೀನಾಯ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ವಾರಸ್ದಾರರು, ಬಂಧು ಬಳಗ, ಹೆಂಡತಿ ಮಕ್ಕಳು ಯಾರು ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇವಾಗ ಅರವತ್ತರಿಂದ ಎಪ್ಪತ್ತು ವರ್ಷ ಆಗಿರೋದ್ರಿಂದ ಮನೆ ಬಾಡಿಗೆ ಕೊಟ್ಟಿದ್ದವರು ಕೂಡ ಮನೇನ ಖಾಲಿ ಮಾಡಿ ಅಂತ ಹೇಳಿ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ ಪಾಪ ಅವ್ರನ್ನ. ಸೊ ನೋಡೋಣ ಇವಾಗ ಏನಾಗಿದೆ ಅವ್ರ ಪರಿಸ್ಥಿತಿ, ಅವ್ರ ಜೀವನದಲ್ಲಿ ಏನಾಗಿದೆ ನನಗೂ ಗೊತ್ತಿಲ್ಲ. ಬಹಳ ಸಂಕಷ್ಟದಲ್ಲಿದ್ದಾರೆ, ಸಾಕಷ್ಟು ನೋವಿನಿಂದ ಬಳಲ್ತಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈಗ ಆಶ್ರಮದಲ್ಲಿ ಕರ್ಕೊಂಬಂದವ್ರು ನಿಮ್ಮನ್ನ ಯಾರು ಇಲ್ಲ ಅನ್ಬಿಟ್ಟು ಸುಳ್ಳು ಹೇಳ್ತವ್ರೆ ಅನ್ಸ್ತು ನನ್ಗೆ.
ಹ್ಞೂ ಹ್ಞೂ ಯಾರು?
ಅವ್ರು ಕರ್ಕೊಂಬಂದಿರೋರು.
ಕೋಟಾನುಕೋಟಿ ನಮಸ್ಕಾರ ನಿಮಗೆ ನಮ್ಮ ಕಡೆ.
ಕೋಟಾನ್ ಕೋಟಿ ನಮಸ್ಕಾರ. ನಾನ್ ನಿಮ್ಗೆ ಹೇಳ್ಬೇಕು. ಯಾವ ಊರು ನಿಮ್ದು?
ಇಲ್ಲ, ನಮ್ಮದಿದೆ ಬೆಂಗಳೂರು.
ಹಾ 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 ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಹೆಂಡತಿ ಮಕ್ಕಳು ಈ ಎಲ್ಲ ಹೋಯ್ತು, ಈಗ ಯಾರಿಲ್ಲ, ನಾನು ಒಬ್ಬನೇ ಇರು. ರಿಲೇಷನ್ಸ್ ಎಲ್ಲ ಇದ್ದಾರೆ, ಏನೋ ಬರ್ತಾರೆ ಹೋಗ್ತಾರೆ ಅಷ್ಟೇ.
ಹಾ
ಅವ್ರಿಗೆ ಅವ್ರ ಕಡೆ ಅಷ್ಟು ಟಚ್ ಅಪ್ ಎಲ್ಲ ಏನು ಏನಿಲ್ಲ.
ಹಾ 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 ಯಾರ ಮನೇಲಿ ಇದ್ರಿ ಇಷ್ಟ ದಿನ?
ನಾನು ನಮಗೆ ಇವರು ನಮ್ಮ ತಂಗಿದು ಯಾರೋ ಫ್ರೆಂಡ್ ಯಾರೋ ಅವರು ಒಳ್ಳೆ ಫ್ರೆಂಡ್ ಇದ್ದರು ಸ್ವಲ್ಪ, ಅವರು ವಾಡಗೆ ಇಲ್ಲ ಅಂತ ನೋಡ್ಕೊಂಡಿದ್ದರು.
ಹಾ ಬಾಡಿಗೆಗಿದ್ರಾ?
ಇಲ್ಲ, ಅವ್ರಿಗೆ ಮನೆಯೇ ಫ್ರೀ, ಅವ್ರಿಗೆ ಗೊತ್ತು ನಮ್ಮ ವಿಷಯ ಎಲ್ಲ ಅವ್ರಿಗೆ ಗೊತ್ತಲ್ಲ.
ಹಾ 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 ಹಾ
ಅದಕ್ಕೆ ವಾಡಗೆಲ್ಲ ಏನು ಬೇಡ.
ಮನೆನೇ ಫ್ರೀನಾ?
ಹಾಂ,
ಮನೆನೇ ಫ್ರೀ?
ಅಲ್ಲಿ ಇರುವ ಬಂದರೂ ಫ್ರೀ ಅಷ್ಟೇ.
ಹಾ
ಈಗ ನಾವು ಎಷ್ಟು ದಿನ ಹಂಗೆ ಇರಲಿಕ್ಕಾಗತ್ತೆ? ಒಬ್ಬರು ಉಪಕಾರ ಮಾಡಿದ್ರೆ ಅದಕ್ಕೆ ಒಂದು ಮರ್ಯಾದೆ ಇರಬೇಕು. ಸುಮ್ಮನೆ ಸಿಕ್ಕಿದರೆ ಸಾಕು. ಇನ್ನು ಏನು ಎಷ್ಟು ವರ್ಷ ಆಯಿತು, ಇನ್ನೂ ಹದಿನೈದು ವರ್ಷ ಇರ್ಬೋದಾ ನಾನು? ಈಗಲೇ ಎಂಬತ್ತೈ ಎಂಬತ್ತಿ ಎಂಬತ್ತೊಂದು ಏನೋ ಆಗಿದೆ.
ಒಬ್ಬರೇ ಇದ್ರ ಮನೇಲಿ?
ಹಾಂ, ನಾನು ನಾನು ಒಬ್ಬರೇ ನಾನೇ ಮಾಡಿಕೊಂಡೆ.
ಒಬ್ಬರೇ ಇದ್ರ ಮನೇಲಿ? ಊಟ ತಿಂಡಿಗೆಲ್ಲ ಏನ್ ಮಾಡ್ತಿದ್ರಿ?
ಈಗ ಈ ಥರ ಆದ ಮೇಲೆ ಈ ಥರ ಆಯಿತು.
ಏನ್ ಕೆಲಸ ಮಾಡ್ತಿದ್ರಿ?
ನಾನು ಆ ಕಾಲದಲ್ಲಿ ಇದು ಸೂಚರ್ ಡಿಪಾರ್ಟ್ಮೆಂಟ್,
ಸೂಜಾ ಡಿಪಾರ್ಟ್ಮೆಂಟ್ ಅಂದ್ರೆ?
ಜಾನ್ಸನ್ ಆ್ಯಂಡ್ ಜಾನ್ಸನ್ ಗೊತ್ತಲ್ಲ, ಆಪ್ರೇಷನ್ ಥ್ರೆಡ್.
ಹಾ, ಓ ಆಪರೇಷನ್ ಮಾಡೋದು.
ಆಪ್ರೇಷನ್ ಮಾಡೋದಲ್ಲ, ಆಪ್ರೇಷನ್ ಥ್ರೆಡ್ ತಯಾರು ಮಾಡೋದು.
ಹ್ಮ್, ಆಪರೇಷನ್ ಥ್ರೆಡ್ ತಯಾರು ಮಾಡೋದಾ? ನಾನೆಲ್ಲ ಆಪರೇಷನ್ ಮಾಡೋದು ಅಂತ ಬಿಟ್ಟೆ.
ಅಯ್ಯಯ್ಯೋ,
ಹೆಂಡತಿ ಮಕ್ಳು ಎಲ್ಲಿದ್ದಾರೆ ತಾತ?
ಯಾರಿಲ್ಲ ಈಗ. ಈಗ ನಾನು ಯಾರು ಇಲ್ಲ.
ಅಲ್ಲ, ಅಡ್ರೆಸ್ ಇದ್ರೆ ಹೇಳು, ಕರ್ಕೊಂಡೋಗ್ಬಿಡ್ತೀನಿ.
ಈಗ ಇಡೀ ನಮ್ಮ ಇವರೆಲ್ಲ ಇದ್ದಾರೆ, ಇಲ್ಲೇ ಇದ್ದಾರೆ. ನಾನೇ ಅವ್ರ ಕಡೆ ಜಾಸ್ತಿ ಟಚ್ ಅಪ್ ಮಾಡೋದಿಲ್ಲ.
ಟಚ್ ಅಪ್ ಮಾಡ್ಬೇಕು ನೀವು ಅವಾಗವಾಗ.
ಆವಾಗ ಅಥವಾ ಮಾಡ್ಕೊಳ್ತೀನಿ, ಬರ್ತೀನಿ.
ಹ್ಮ್, ಒಳ್ಳೆ ತಾತ ನೀನು. ಹ, ಈಗ ಆಶ್ರಮದಲ್ಲಿ ಕರ್ಕೊಂಬಂದವ್ರು ನಿಮ್ಮನ್ನ ಯಾರೂ ಇಲ್ಲ ಅನ್ಬಿಟ್ಟು ಸುಳ್ಳು ಹೇಳ್ತವ್ರೆ ಅನ್ಸ್ತು ನನ್ಗೆ, ಅವ್ರು ಕರ್ಕೊಂಬಂದಿರೋರು.
ಹ್ಞೂ ಹ್ಞೂ ಯಾರು ಇಲ್ಲ ಇಲ್ಲ ಇಲ್ಲ, ಕರ್ಕೊಂಡು ಬಂದಿರೋ ಸುಳ್ಳಿಲ್ಲ. ಅವ್ರಿಗೆ ಯಾರಿಗೆ ಸುಳ್ಳು ಹೇಳಬೇಕು?
ಹಾ ಹಾ,
ಯಾರಿಗೆ ಸುಳ್ಳು ಹೇಳಬೇಕು ಈ ವಿಷಯದಲ್ಲಿ? ಅವ್ರು ಉಪಕಾರನೇ ಮಾಡಿರೋದು, ಸುಳ್ಳು ಹೇಳಬೇಕಾ?
ಆಶ್ರಮದಲ್ಲಿ ಇರಕ್ ಆಗುತ್ತಾ ನಿಮ್ಗೆ?
ಆಗತ್ತೆ. ಯಾತಕ್ಕೆ ಯಾತಕ್ಕೆ ಆಗಲ್ಲ? ಏನು ವಯಸ್ಸಿದೆ, ಅದು ಇರ್ಲಿಕ್ಕಾಗಲ್ಲವ? ಇಷ್ಟು ದಿವಸ ಒಂಟ್ಲಿಯಾಗಿ ಇರುವಾಗ ಸ್ವಲ್ಪ ಇಂಥ ಟೈಮ್ಲಿ ಯಾರಾದರೂ ಇರಬೇಕಲ್ಲ.
ಹ್ಮ್
ಈಗ ಇಂಥ ಟೈಮಲ್ಲಿ ಆವಾಗ ಎಲ್ಲ ಈಗ ಕಾಲು ಈ ಥರ ಆಗಿಬಿಡ್ತು, ಆ ಥರ ಆಗಿಬಿಡ್ತು, ಪ್ರಾಬ್ಲಮ್ಸ್ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಸರಿ ಆಗ್ತಾ ಇದೆ ಬೇರೆ.
ಆಯ್ತು. ಸೊ ಬನ್ನಿ ಇವಾಗ ಅವ್ರನ್ನ ಕರ್ಸೋಣ. ಬರೋಬ್ಬರಿ ಐದಾರು ವರ್ಷಗಳಿಂದ ಬಾಡಿಗೆಲಿ ಇದ್ದಂತ ಒಬ್ರು ತಾತ ಇವತ್ತು ಅವ್ರ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಸೊ ಬನ್ನಿ, ಸೊ ಎಲ್ಲಿಂದ ಬರ್ತಾ ಇದಾರೆ ಏನು ಅಂತ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ಹ್ಮ್ ನಮಸ್ತೆ, ಎಲ್ಲ ಚೆನ್ನಾಗಿದ್ದೀರಾ? ನಮಸ್ತೆ ನಮಸ್ತೆ ನಮಸ್ತೆ. ಇವ್ರೇನ ತಾತ? ತಾತ ನಮಸ್ಕಾರ
ನಮಸ್ತೆ. ಅವಾಗಲೂ ಹೇಳಿದ್ದೀನಿ, ಈಗಲೂ ಹೇಳಿದ್ದೀನಿ, ಹೇಳ್ತಾನೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಏನ್ ನಿಮ್ಮ ಹೆಸರು?
ಪ್ರಭು.
ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದೀರಾ.
ಹಾಂ, ಆಯ್ತು.
ಹ್ಮ್, ಹೀರೋ ತರ.
ಮತ್ತೆ ಹಾಂ, ನಿಮ್ಮ ಆಶೀರ್ವಾದದಲ್ಲಿ ಹ್ಯಾಂಡ್ಸಮ್ ಆಗಿರ್ಬೋದು ಅಷ್ಟೇ. ಬೇರೆ
ಏನ್ ಹೆಸರು ನಮ್ದು?
ನಿಮ್ಮದೇನು ಹೇಳಿ? ನಾ ನಿಮ್ಮದು ಯೋಗೇಶು, ನಂದು ಪ್ರಭು.
ನಮ್ದು ಯೋಗೇಶ್ ಅಂತ. ಹಾ, ಪ್ರಭು ಅಂತನಾ? ವಯಸ್ಸು ತಮ್ಗೆ?
ಏ ಆಯಿತು, ಒಂದು ಎಪ್ಪತ್ತೊಂಬತ್ತು ಆಗಿರ್ಬೋದು.
ಎಪ್ಪತ್ತೊಂಬತ್ತು. ಹಂಗ್ ಕಾಣಿಸ್ತಾ ಇಲ್ಲ, ಇಪ್ಪತ್ತೊಂಬತ್ತರ ತರ ಕಾಣಿಸ್ತಾ ಇದ್ದೀರಾ.
ನಿಮ್ಮ ಆಧಾರ್ ಕಾರ್ಡ್ ನೋಡಿರ್ಬೋದಲ್ಲ.
ಆಧಾರ್ ಕಾರ್ಡ್ ನೋಡ್ಬೇಕು. ಇಳಿಯಕ್ಕಾಗುತ್ತಾ ನಿಮ್ಗೆ?
ಹಾಂ, ಆಗತ್ತೆ, ಸ್ವಲ್ಪ ಸ್ವಲ್ಪ ಆಗತ್ತೆ.
ಸ್ವಲ್ಪ ಸ್ವಲ್ಪ ಆಗುತ್ತೆ. ಏನಾಗಿದೆ ಕಾಲ್ಗೆ? ಹೈ ಡೇಂಜರ್ ಝೋನ್ ಅಂತೆ. ಬನ್ನಿ ತಾತ ನೋಡೋಣ, ಈ ಕಡೆ ಎತ್ತಿಡಿ ನೋಡೋಣ ಕಾಲ್ನ.
High danger zone. So ತಾತ ಅವ್ರ ಹೆಸರು ಪ್ರಭು ಅಂತೆ. ಬರೋಬ್ಬರಿ ಐದಾರು ವರ್ಷಗಳಿಂದ ಒಂದು ಮನೆ ಬಾಡಿಗೆ ತಗೊಂಡು ಜೀವನ ಸಾಗಿಸ್ತಿದಾರಂತೆ. ಹೆಂಡತಿ ಮಕ್ಕಳು ಯಾರು ಇಲ್ವಂತೆ, ಸಂಬಂಧಿಕರು ಇದ್ರು ನೋಡಲ್ವಂತೆ. ನೋಡಿ, ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ. ಪರಿಸ್ಥಿತಿ ತುಂಬಾನೇ ಚಿಂತಾಜನಕವಾಗಿದೆ. ಮಾತಾಡಿ.
ಇವರು ಫಸ್ಟು ಕೊರೋನಾ ಟೈಮಲ್ಲಿ ಬಂದಿದ್ದು. ಐದು ವರ್ಷ ಆಯ್ತು ಇವ್ರು ಬಂದು.
ಹಾ
ಚೆನ್ನಾಗೇ ಇದ್ರು ಸರ್, ಏನೂ ಆಗಿರ್ಲಿಲ್ಲ. ಇವ್ರು ಸಿಂಗಲ್ ಪೇರೆಂಟ್. ನಾವು ಬಂದಾಗಿಂದಲೂ ಇವ್ರನ್ನ ನೋಡಕ್ಕೂ ಯಾರು ಬಂದಿಲ್ಲ, ಇವ್ರನ್ನ ವಿಚಾರಿಸ್ಕೊಂಡು ಒಬ್ರು ಬಂದಿಲ್ಲ.
ಹಾ ಹಾ ಹಾ
ಕೆಲಸ ಮಾಡ್ಕೊಂಡಿದ್ರು. ಒಂದ್ ಎರಡ್ ಮೂರ್ ತಿಂಗಳು ಬಾಡಿಗೆ ಕಟ್ಟಿದ್ರು, ಆಮೇಲೆ ಕೊಡಕ್ಕಾಗ್ಲಿಲ್ಲ ಅಂತ ಹೇಳಿ ಓನರ್ ತುಂಬಾ ಒಳ್ಳೆಯವರು, ಅಡ್ಜಸ್ಟ್ ಮಾಡ್ಕೊಂಡು ಇವ್ರ ಹತ್ರ ಬಾಡಿಗೆ ಏನು ತಗೊಂಡಿಲ್ಲ.
ಹಾ ಹಾ
ನಾವೇ ಅಕ್ಕಪಕ್ಕದವರೆಲ್ಲ ಒಂದೊಂದ್ ಟೈಮ್ ಊಟ ಕೊಟ್ಕೊಂಡು ನೋಡ್ಕೊಂತಾ ಇದ್ವಿ.
ಹಾ
ಇವಾಗ ಒಂದ್ ಟೆನ್ ಫಿಫ್ಟೀನ್ ಡೇಸಿಂದ ಕಾಲ್ ಪೇನಿಂದ ಸ್ವಲ್ಪ ಇವ್ರಿಗೆ ಸೀರಿಯಸ್ ಆಗಿದೆ ಸರ್.
ಈಗ ಅವ್ರು ವಾರಸ್ದಾರ್ ಯಾರು ಇಲ್ವಾ? ಅಲ್ಲ, ಏನಾದ್ರು ಅಕ್ಕಪಕ್ಕದಲ್ಲಿ ಇವರು ಅಣ್ಣ ತಮ್ಮ ಬಂದು ಈಗ ಎಷ್ಟು ವರ್ಷಗಳಿಂದ, ಬನ್ನಿ ಹತ್ರ ಬನ್ನಿ, ನೀವೇ ತಾನೇ ನೀವು ಮನೆ ಬಾಡಿಗೆ ನೀವೇನ ಕೊಟ್ಟಿರೋದು?
ಯಾರು ಇಲ್ಲ ಸರ್. ಇಲ್ಲ ಸರ್,
ಎಷ್ಟು ವರ್ಷಗಳಿಂದ ಕೊಟ್ಟಿದ್ದೀರಾ ಮನೆ ಬಾಡಿಗೆ?
ಇವರೇ ಕೊಟ್ಟಿರೋದು.
ಅದೇ ಕರೋನಾ ಟೈಮಲ್ಲಿ ಬಂದಿದ್ದವರು, ಈಗಾಗಲೇ ಐದು ವರ್ಷ ಆಯ್ತು.
ಐದು ವರ್ಷದಿಂದ ಮನೆಗೆ ಯಾರೂ ಬಂದಿಲ್ವಾ?
ಯಾರು ಬಂದಿಲ್ಲ,
ಮತ್ತೆ ಬಾಡಿಗೆ ಎಲ್ಲ ಹೇಗೆ ಕಟ್ತಿದ್ರು ಅವರು?
ಬಾಡಿಗೆ ಅವ್ರು ಏನು ತಗೊಳ್ಳಿಲ್ಲ ಸರ್.
ಯಾರು ಏನು ಪೇ ಮಾಡ್ತಾರೆ.
ಸರ್, ಇವ್ರು ಸ್ಟಾರ್ಟಿಂಗು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಒಂದ್ ತ್ರೀ ಫೋರ್ ಮಂತ್ಸ್ ಬಾಡಿಗೆ ಕಟ್ಟಿದ್ದಾರೆ.
ನೀವು ಫ್ರೀಯಾಗಿ ಬಿಟ್ಟು. ಹಾ
ಆಮೇಲೆ ಇವ್ರು ಇವ್ರನ್ನ ವಿಚಾರಿಸ್ಕೊಂಡು ಒಬ್ರು ಬಂದಿಲ್ಲ ಅಂತ ಹೇಳಿ ಓನರ್ ಇವ್ರ ಹತ್ರ ಬಾಡಿಗೆ ಎಲ್ಲ ಏನೂ ತಗೊಂಡಿಲ್ಲ.
ಈ ಥರ ಎಲ್ಲ ಆಗಿಬಿಟ್ಟಿದೆಲ್ಲ ಈ ನಡುವೆ ಆ ಥರ.
ಇವರು ಚೆನ್ನಾಗಿ ಓಡಾಡ್ಕೊಂಡಿರೋವರೆಗೂ ಅಲ್ಲೇ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ಸಿಕ್ ಸಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡು ಇವ್ರು ಹೊಟ್ಟೆಪಾಡು ಇವ್ರು ನೋಡ್ಕೊಂತ ಇದ್ರು.
ಹ್ಞೂ
ಹಾ ಹಾ
ಈಗ ಹುಷಾರಿಲ್ದೇ ಇರೋವಾಗಿಂದ ನಾವೇ ಅಕ್ಕಪಕ್ಕದವರೆಲ್ಲ ಸ್ವಲ್ಪ ಊಟ ಕೊಟ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಕೊಂಡು ನೋಡ್ಕೊಂತ ಇದ್ವಿ ಸರ್.
ಹೌದಾ? ಈಗ ನಾನು ಏನು ಹೇಳ್ತೀನಿ ಅಂದರೆ, ನೀವು ಹೇಳ್ತಿದ್ದೀರಾ ಯಾರೂ ಇಲ್ಲ ಅಂತ. ನಾನು ಅದಕ್ಕೆ ಸ್ಟೇಷನ್ ಲೆಟ್ರ್ ಕೂಡ ಮಾಡಿಸಿದ್ದೀನಿ. ಅವ್ರು ಚೆನ್ನಾಗಿರೋ ಅಷ್ಟು ದಿನ ಖುಷಿಯಾಗಿರ್ಲಿ, ನಾನು ಸಂತೋಷ ಪಡ್ತೀನಿ. ಒಂದು ವೇಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಸಂಬಂಧಿಕರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ನಿಮಗೆ ಮಾಹಿತಿ ಕೊಟ್ಟರೆ ನೀವು ಸ್ಪಂದಿಸ್ಬೇಕಾಗತ್ತೆ. ಆಮೇಲೆ ಫೋನ್ ಎತ್ತದೇ ಇರೋದು, ಗೊತ್ತಿಲ್ಲ ಅನ್ನೋದು ಅದೆಲ್ಲ ಮಾಡಂಗಿರಲ್ಲ.
ಆಯ್ತು ಸರ್.
ಯಾಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಲೆಟರ್ ಆಗಿದೆ ಆಲ್ರೆಡಿ, ಅರ್ಥ ಆಗಿ ಮಾಡ್ಕೋಬೇಕು ನೀವು.
ಹೌದು
ಸೊ ಇವ್ರಿಗೆ ಯಾರು ಸಂಬಂಧಿಕರು ನಿಜವಾಗ್ಲೂ ಗೊತ್ತೇ ಇಲ್ವಾ, ಅಥವಾ ನಿಮ್ಗೆ ಗೊತ್ತಿದ್ದು ಏನೋ ಹೇಳ್ತಾ ಇಲ್ವಾ, ಅದನ್ನು ನನ್ಗೆ ಅರ್ಥ ಆಗ್ಬೇಕು.
ಸರ್, ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್.
ಹಾ
ಆ ಥರ ಗೊತ್ತಿದ್ದಿದ್ರೆ ನಾವು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೆ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ವಿ ಸರ್.
ಹಾ ಹಾ ಯಜಮಾನ್ರೇ,
ನಮಗೆ ಗೊತ್ತಿಲ್ಲದೆ ಇರೋದಕ್ಕೆ.
ಹ್ಞೂ
ನಿಮ್ಗೆ ಹೆಂಡತಿ ಮಕ್ಳು ಎಲ್ಲಾರು ಇದಾರ? ಕಳ್ಸ್ಕೊಡ್ತೀವಿ.
ಯಾರು ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿಲ್ಲ, ಯಾರು ಇಲ್ಲ.
ಹಾ, ಓಲಿ ಅಣ್ಣ ತಮ್ಮ.
ನಮ್ಮ ತಂಗಿ ಒಬ್ಬರು ಇದ್ದಾರೆ, ನಮ್ಮ ಭಾವ ಒಬ್ಬರು, ಎಲ್ಲ ವಯಸ್ಸಾದವರೇ.
ಹಾ ಹಾ
ಅವರು ಅವರು ಇದ್ದಾರೆ.
ಹೋಗ್ಲಿ, ಅವ್ರ ಅಡ್ರೆಸ್ ಹೇಳಿ, ಅವ್ರ ಮನೆ ಕಳಿಸ್ಕೊಡ್ತೀನಿ.
ಅವ್ರ ಮನೆಗೆ ನಾನು ಇರ್ಲಿಕ್ಕೂ ಆಗಲ್ಲ, ನಾನು ಟಚಪ್ಪೇ ಇಲ್ಲ ಅಂತ ಹೇಳಿದೆ ಅಲ್ಲ.
ಯಾಕೆ ಟಚ್ ಅಪ್ ಇಲ್ಲ?
<laughs> ನಾನು ಮನೆಗೆ ಹೋಗ್ಲಿಕ್ಕೂ ಆಗಲ್ಲ ಅವ್ರಿಗೆ. ಅವರು ವಯಸ್ಸು, ಅವರು ನಮ್ಮ ಥರ ಕೇಸ್ಗಳೇ, ನನ್ನ ಥರನೇ
ಹಾ
ಸ್ಟ್ರೋಕ್ ಗೀಕ್ ಆಗಿ ಆ ಥರ ಎಲ್ಲ ಇದ್ದಾರೆ.
ಹ್ಮ್
ಅವ್ರುಗಳಿಗೆ ತೊಂದರೆ ಏನು, ಇನ್ನು ನಾವು ತೊಂದರೆ ಮೇಲೆ ತೊಂದರೆ ಕೊಟ್ಟರೆ ಅದನ್ನು ಉಚಿತ ಇಲ್ಲ.
ನಾವು ಭಾರ ಆಗ್ಬಾರ್ದು ಇನ್ನೊಬ್ರಿಗೆ ಅಂತ ನೀವ್ ಹೇಳ್ತೀರಾ.
ಇನ್ನೂ ಹಂಗೆ ಹೇಳ್ತಾ ಇರೋ.
ಹ್ಮ್ ಏನ್ ಓದಿದ್ದೀರಾ ತಾವು?
ಏನು ಎಸ್ ಎಲ್ ಸಿ ಓದಿದ್ದೀನಿ.
ಚೆನ್ನಾಗಿ ಮಾತಾಡ್ತೀರಾ, ಒಳ್ಳೆ ಬ್ರಿಲಿಯಂಟ್ ಆಗಿ. ಈಗ ಇವರೆಲ್ಲ ಸೇರಿ ನಿಮ್ಮನ್ನ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ, ಯಾರು ಇಲ್ಲ ಅಂತ.
ಹಾಂ ಹೌದು.
ಆ ಆಮೇಲೆ ನಾಳೆ ಬೆಳಿಗ್ಗೆ ನಾನು ಇಲ್ಲಿಂದ ಹೋಗ್ಬೇಕು, ನಾನು ದೊಡ್ಡಮ್ಮನ್ ನೋಡ್ಬೇಕು, ಚಿಕ್ಕಮ್ಮನ್ ನೋಡ್ಬೇಕು ಅಂದ್ರೆ ಕಳ್ಸಲ್ಲ.
ಹಾಂ, ಇಲ್ಲ, ಚಿಕ್ಕ ಮಗಳು ಗುಣ ಅಲ್ಲಿ ಹೋಯಿತು, ಈಗ ಇಲ್ಲ, ಈಗ ಆ ಗುಣ ಇಲ್ಲ.
ಹಾ, ಯಾರು ಇಲ್ಲ. ಅಲ್ಲ, ಮಕ್ಳಿದ್ರೆ ಹೇಳಿ, ಮಕ್ಕಳನ್ನ ಕರ್ಸೋಣ ಬೇಕು.
ಇಲ್ಲ, ಮಕ್ಕಳನ್ನೇ ಇಲ್ಲ, ಯಾರೂ ಇಲ್ಲ, ಮಕ್ಕಳನ್ನೇ ಇಲ್ಲ.
ಮದ್ವೆನೇ ಆಗಿಲ್ವಾ?
ಮಕ್ಕಳನ್ನು ಮಾಡ್ಕೊಳ್ಳಿಲ್ಲ, ಮದುವೆನೂ ಮಾಡ್ಕೊಳ್ಳಿಲ್ಲ, ಯಾರು.
ಯಾವಾಗ್ಲೇ ಹೇಳಿದ್ರಿ ಹೆಂಡತಿ ಹೋಗಿದ್ದಾಳೆ ಬಂದಿಲ್ಲ ಅಂತಂದ್ರಿ.
ಏನು ಮಾಡೋಣ ನೀವು ಈ ಥರ ನನಗೆ ಅವಮಾನ ಆಗ್ತಾ ಇದೆ.
ಏ ಅಂದ್ರೆ ಮದ್ವೆ ಮಾಡ್ಕೊಂಡಿಲ್ಲ ಅಂತ ಅವಮಾನ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ಇಷ್ಟು ವರ್ಷ ಆಯಿತು, ಅದು ಸುಳ್ಳು ನೀವು ಹೇಳ್ತಾ ಇದ್ದೀರಿ, ಹಾಗೇನು ಬಂದುಬಿಟ್ರೆ ನಾವು ಏನು ಮಾಡೋಣ, ಅದು ಸೊ ಇಷ್ಟು ವರ್ಷ ಇವರು ಮದುವೆಯನ್ನು ಮಾಡ್ಕೊಂಡು ಇದು ಏನೋ ಇದೆ ಅವಮಾನ ಆಗ್ತಾ ಇದೆ.
ಹಾ ಹಾ, ಅಂದ್ರೆ ಇವ್ರು ಮದ್ವೆನೇ ಮಾಡ್ಕೊಂಡಿಲ್ಲ ಅಂದ್ರೆ ನನಗೆ ಅವಮಾನ ಆಗ್ತಾ ಇದೆ ಅಂತ ಅವ್ರು ಹೇಳ್ತಿದ್ರೆ.
ಅದಕ್ಕೆ ನಾನು ಆ ಮದುವೆ ಮಾಡಲಿಲ್ಲ, ಮಾಡ್ಕೊಳ್ಳಿಲ್ಲ.
ಹಾ,
ಅದು ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ರೆ ನಿಮಗೆ ನನ್ನ ಮೇಲೆ ಅನುಭವ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರವಾಗಿ.
ಅಲ್ಲ, ಈ ಪ್ರಪಂಚ ಇರೋದು ಹಂಗೆ ಅಲ್ವಾ, ಕೇಳ್ಬೇಕಲ್ಲ, ಏನ್ ಮಾಡೋಣ?
ಪ್ರಪಂಚ ಇರುವುದು ಹಂಗೆ. ಯಾರು ಪ್ರಪಂಚದಲ್ಲಿ ಹಂಡ್ರೆಡ್ ಪರ್ಸೆಂಟು ಸರಿಯಾಗಿದ್ದಾರೆ?
ಯಾರು ಇಲ್ಲ. ಇದೊಂದೇ ನೀವು ಕರೆಕ್ಟಾಗಿ ಹೇಳಿದ್ ಇವತ್ತು.
ಯಾರ ಹತ್ರ ಎಲ್ಲ ಎಲ್ಲರಿಗೂ ನಮ್ಮ ಕಡೆಯಿಂದ ದೇವರು ಈ ಕಷ್ಟ ಕೊಡಕೂಡ್ದು, ನಮಗೆ ಬೇಕಾಗಿರೋ
ನಿಮಗೆ ಮನೆ ಬಾಡಿಗೆ ಕೊಟ್ಟಿದ್ದಾರೆ ಅವರು, ಮುಂದೆ ಬನ್ನಿ.
ಅವರು ತ್ರೀ ಫೋರ್ ಡೇಸಿಂದ ಅದನ್ನೇ ಹೇಳ್ತಿದ್ದಾರೆ ಅಣ್ಣ.
ಹ್ಮ್
ಯಾಕೆಂದ್ರೆ ಡ್ರೆಸ್ ಎಲ್ಲ ನಾವೇ ಚೇಂಜ್ ಮಾಡ್ತಾ ಇರೋದು, ಅದರಿಂದ ಅವರು ನಮಗೆ ತುಂಬಾ ಮುಜುಗರ ಆಗ್ತಿದೆ.
ಎಲ್ಲ ನಮಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಇವರೆಲ್ಲ ಏನಾಗ್ಬೇಕು ನಿಮಗೆ?
ಯಾರು ಈಗೆಲ್ಲ ಅಣ್ಣ ತಮ್ಮನೇ ಆಗಬೇಕೀಗ.
ಇವ್ರು ಇಲ್ಲಿರೋರೆಲ್ಲ ಅಣ್ಣ ತಮ್ಮನೇ ಆಗ್ಬೇಕು. ಸಹಾಯ ಮಾಡಿದ್ಮೇಲೆ ಅಣ್ಣ ತಮ್ಮನೇ.
ಅಣ್ಣ ತಮ್ಮನೇ ಸಹಾಯ ಮಾಡೋಕೆ ಮುಂಚೆ ಯಾರಿಗೂ ಗೊತ್ತಿಲ್ಲ, ಫ್ರೆಂಡ್ಸಿಂದ ಹೇಳ್ತಾ ಇದ್ದೇವೆ.
ಹ್ಮ್
ಈಗ ವೆರಿ ಕ್ಲೋಸ್ ಸಹಾಯ ಮಾಡಿ ಆಯ್ತಲ್ಲ, ಇವನು ಊಟ ಇದು ಮಾಡಿ ಸೊ ಅಣ್ಣ ತಮ್ಮಕ್ಕೆ ಸಮಾನ ಇಲ್ಲ.
ಹ್ಮ್ ಅಣ್ಣ ತಮ್ಮ ಸಮಾನ.
ಸಮಾನ.
ಸೊ ಇವಾಗ ನಿಮ್ಮನ್ನ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ, ಇಷ್ಟು ಕಷ್ಟಪಟ್ಟು ಲೆಟರ್ ಎಲ್ಲ ಮಾಡಿಸಿದ್ದಾರೆ, ಅವ್ರಿಗೇನ್ ಹೇಳ್ತೀರಾ?
ಹ್ಞೂ ಹ್ಞೂ
ಅಲ್ಲಿ ನೋಡಿ,
ಅವರು ಬರ್ತಾರೆ, ನೀವು ನಿಮ್ಮ ಮಾತಿಗೆ ತಂದು ಅವರು ನಾವು ಬಂದು ನೋಡ್ತೀವಿ, ಇಲ್ಲಿ ಹಂಗೆ ಬಿಟ್ಟು ಬಿಟ್ಟು ಹೋಗಲ್ಲ, ನಿಮಗೆ ನಾವು ನಮ್ಮನ್ನು ನೋಡ್ತೇವೆ ಅಂತ ಹೇಳ್ತಾರೆ.
ಬರ್ತೀವಿ ಅಂಕಲ್.
ಇಲ್ಲಿ ನಿಜ ಹೇಳ, ಜಾಗ ಇಲ್ಲ ತಾತ, ಆದ್ರೂ ಇದೆಯಮ್ಮ ಜಾಗ?
ಇಲ್ಲ ಸರ್, ನಾವೇ ನೋಡಿದ್ವಿ, ಜಾಗ ಇಲ್ಲ.
ಎಲ್ ಇವಲ್ಲಿ ಇವ್ರನ್ನ ಮಲಗ್ಸಕ್ ಜಾಗ ಇದೆಯಾ? ನೀ ನೇರವಾಗಿ ಹೇಳಿ.
ಇಲ್ಲ ಇಲ್ಲ ಸರ್.
ಎಲ್ಲಿ ಮಲಗಿಸ್ಲಿ ಹಂಗಾದ್ರೆ? ಅಲ್ಲಲ್ಲ, ಈಗ ನಾನು ಕೇಳ್ತಿರೋ ನೇರ ಪ್ರಶ್ನೆ, ಏನಿದೆ ಕಣ್ಕಟ್ಟೇನಿಲ್ಲ ಅಲ್ವಾ ಅಣ್ಣ? ಈಗ ನೀವೆಲ್ಲ ಒಳಗಡೆ ನೋಡ್ಕೊಂಡ್ ಬಂದ್ರ?
ಹೌದು ಸರ್, ನೋಡಿದ್ವಿ.
ಇವ್ರ ಮಲ್ಗಕ್ ಜಾಗ ಇದೆಯಾ?
ನಾವ್ ಅದನ್ನೇ ಮಾತಾಡ್ಕೊಂತಿದ್ವಿ ಅಣ್ಣ, ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟೊಂದು ಜನನ್ನ ಇವರು ಯಾವ ತರ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನಿಜವಾಗ್ಲೂ ನಾವೇ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಅದೇ ಈಗ ಹೇಳೋದು, ಈಗ ಇಲ್ಲಿ ಮಲ್ಗಕ್ಕೆ ಜಾಗ ಇಲ್ಲ, ನಾನು ಆದ್ರೂ ಇವ್ರಿಗೆ ಅಡ್ಮಿಷನ್ ಕೊಡ್ತಾ ಇದ್ದೀನಿ ಅಂದ್ರೆ ಒಂದು ಮಾನವೀಯತೆ ಅಷ್ಟೇ, ಬೇರೆ ಏನಿಲ್ಲ. ಈಗ ನಾಳೆ ಈಗ ನೈಟ್ ಇವಾಗ ಬಿಟ್ಟೋದ್ರೆ ಅವ್ರನ್ನ ಮಲಗ್ಸಕ್ಕೆ ನಂಗೆ ಎಷ್ಟು ಪರದಾಡ್ಬೇಕು ಅಂತ ನನಗೆ ಗೊತ್ತು. ಏನು
ಅಣ್ಣ, ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ನಿಮಗ್ ಬಂದಿರೋ ಮಾನವೀಯತೆ ಪ್ರೆಸೆಂಟ್ ಇವಾಗ ಯಾರೇ ರಾಜಕೀಯದಲ್ಲಿ ಇದಾರೋ ಅವ್ರಿಗೆ ಬಂದು ಇಲ್ಲಿಗೆ ಬಂದು ಏನಾದ್ರೂ ಹೆಲ್ಪ್ ಮಾಡ್ಲಿ ಅಂತ ಕೇಳ್ಕೊಂತೀನಿ ಅಣ್ಣ.
ಯಾರು ಮಾಡಲ್ಲಮ್ಮ, ಜನ ಜನನೇ ಅಷ್ಟೇ.
ನಾನು ಮಾಡ್ಬೇಕು ಅಣ್ಣ.
ಜನ ಬಿಟ್ರೆ ಬೇರೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಮಾನವೀಯತೆ ಇರೋ ಯಾವ ರಾಜಕಾರಣಿ ಆದ್ರೂ ಬಂದ್ ಮಾಡ್ಲಿ ಅಣ್ಣ, ನಾವ್ ಅಷ್ಟೇ ಕೇಳಿ.
ಇದು ಇಷ್ಟು ವರ್ಷ ನಾನು ನೋಡಿಲ್ಲ ಎಲ್ಲೂನು, ಇಷ್ಟು ವರ್ಷ ಯಾರಲ್ಲೂ ಕಾಣಿಸ್ಲಿಲ್ಲ, ಮುಂದಕ್ಕೆ ಏನಾದರೂ ಕಾಣಿಸುತ್ತೆ ಅನ್ನೋ ನಂಗೂ ಗೊತ್ತಿಲ್ಲ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಪಾಪ ಅವ್ರು ಯಾವ ಕಷ್ಟದಲ್ಲಿ ಇದ್ದಾರೋ ನನಗೂ ಗೊತ್ತಿಲ್ಲ, ನೀವು ಹೇಳ್ತಿರೋದು ನಿಜನಾ ಸುಳ್ಳು ಅದು ನಂಗೆ ಗೊತ್ತಿಲ್ಲ. ಬಟ್ ಒಂದು ಮಾನವೀಯತೆ ದೃಷ್ಟಿಯಿಂದ ಇವ್ರಿಗೆ ಆಶ್ರಯ ಕೊಟ್ಟಿದ್ದೀನಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದರೂ ಇವತ್ತು ಹೆಂಗೆ ಖುಷಿ ಖುಷಿಯಾಗಿ ಬಂದು ಸ್ಪಂದಿಸಿದ್ರೋ ಅದೇ ರೀತಿ ಸ್ಪಂದಿಸ್ಬೇಕು. ನಾಳೆ ಏನಾದ್ರು ಒಂಚೂರು, ಯಾಕೆ ಅಂದರೆ ನಾನು ತುಂಬ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಅನುಭವದ ಮಾತುಗಳಲ್ಲಿ ನಾನು ಹೇಳ್ತಾ ಇರೋದು.
ಖಂಡಿತವಾಗ್ಲೂ ಬರ್ತೀವಿ ಅಣ್ಣ.
ಬಿಟ್ಟೋಗೋಗ ಒಂಥರ ಇರುತ್ತೆ, ಬಿಟ್ಟು ಹೋದ್ಮೇಲೆ ಒಂಥರ ಇರುತ್ತೆ. ಸೊ ಆ ಥರ ಆಗಬಾರ್ದು. ಯಾಕಂದರೆ ನಾವು ಏನಕ್ಕೆ ಇಲ್ಲಿ ಜಾಗ ಇಲ್ಲ ಅಂದ್ರೂ ಬೇರೆ ಕಡೆ ನೀವು ಕರ್ಕೊಂಡೋಗಿ, ಉದಾಹರಣೆಗೆ ಹೇಳಿದ್ರೆ ಇಲ್ಲಿ ಜಾಗ ಇಲ್ಲ ಮಾ ಮಲಗ್ಸೋಕ್ಕೆ ಜಾಗ ಇಲ್ಲ ಕರ್ಕೊಂಡೋಗಿ ಅಂತ ನಾನು ಹೇಳ್ಬೋದಾಗಿತ್ತು.
ಇಲ್ಲ ಅಣ್ಣ, ಅದೊಂದ್ ವಿಷಯ ಹೇಳ್ಬೇಕು. ನಾನ್ ಸತ್ಯವಾಗ್ಲೂನು ಆ, ಈ ನಿಮ್ಮನ್ ಕಾಂಟ್ಯಾಕ್ಟ್ ಮಾಡೋಕ್ಕೂ ಮುಂಚೆ ತುಂಬಾ ಜನನ್ ಕಾಂಟ್ಯಾಕ್ಟ್ ಮಾಡ್ದೆ, ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಅಣ್ಣ.
ಯಾರು ರೆಸ್ಪಾನ್ಸ್ ಮಾಡಲಿಲ್ಲ.
ಬೇಕಾದ್ರೆ ವಿತ್ ಮೊಬೈಲ್ ಪ್ರೂಫ್ ತೋರಿಸ್ತೀನಿ ನಾನು, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ಅಲ್ಲ ಇರ್ಲಿ, ಈಗ ರೆಸ್ಪಾನ್ಸ್ ಮಾಡದಿರೋದಕ್ಕೆ ಸಾವಿರ ಕಾರಣಗಳಿರ್ಬೋದು, ಜಾಗ ಇಲ್ಲದೆ ಇರ್ಬೋದು, ಅಥವಾ ಅವ್ರಿಗೆ ಇನ್ನೂ ಜಾಸ್ತಿ ಜನಕ್ಕೆ ವ್ಯವಸ್ಥೆಗಳನ್ನ ಕೊಡೋದಕ್ಕೆ ಸಾಧ್ಯ ಆಗದೆ ಇರ್ಬೋದು. ಯಾಕಂದ್ರೆ ಆಶ್ರಮ ನಡೆಸೋರ್ ಕಷ್ಟ ಅವ್ರವ್ರಿಗೆ ಅಷ್ಟೇ ಗೊತ್ತು. ಇದು ನಂದೊಬ್ಬಂದೇ ಅಂತಲ್ಲ, ಆಶ್ರಮ ನಡೆಸೋ ಎಲ್ಲರದೂ ಕಷ್ಟ ಇದೆ.
ಹೌದು.
ಬಟ್ ನಾನು ಇಲ್ಲಿ ಜಾಗ ಇಲ್ಲ ಅಂದ್ರೂ ಆಶ್ರಯ ಕೊಡ್ತಾ ಇದ್ದೀನಿ ಅಂದ್ರೆ ನನಗೊಂದು ದೇವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೆ ನಾನು ಆಶ್ರಯ ಕೊಡ್ತಾ ಇದ್ದೀನಿ. ಇನ್ನೂ ಇಂಥವ್ರು ಐನೂರು ಜನ ಬಂದ್ರು ಇದೇ ಜಾಗದಲ್ಲಿ ಮಲಗಿಸ್ತೀನಿ ನಾನು, ನನ್ಗೆ ಆ ನಂಬಿಕೆ ಅಷ್ಟೇ. ಸೊ ತಾತ ಇಲ್ಲಿ ಇರ್ತೀರಾ?
ಹ್ಞೂ, ಇರ್ತೀನಿ ಇರ್ತೀನಿ.
ಆ ಇರೋ ದಿನ ಖುಷಿಯಾಗಿ ಹ್ಯಾಪಿಯಾಗಿರ್ಬೇಕು, ಜಪ ಗಪ ಮಾಡ್ಕೊಂಡು, ಆ ಧ್ಯಾನ ಜಪ ಮಾಡ್ಕೊಂಡು ಇರ್ಬೇಕಷ್ಟೇ, ಸರಿನಾ?
ಹ್ಞೂ, ಸರಿ.
ಓಕೆ, ಒಳ್ಳೇದಾಗ್ಲಿ.
ದೇವ್ರದ್ದು ಅನುಗ್ರಹ ಇರಲಿ ಯಾವಾಗಲೂ.
ಅಲ್ಲಿ ನೋಡಿ, ಆ ಕಡೆ ಯಾರು ಕಾಣ್ತವ್ರೆ? ಜಾಗ ಬಿಡಿ. ಈ ಸಮೀರ್ ಅದೇ
ಶನಿದೇವರು,
ಯಾರವರು?
ಶನಿ ಪರಮಾತ್ಮ.
ಹೌದಾ? ಒಂದ್ ಕೈ ಮುಗಿದ್ ಬಿಡಿ ಅವ್ರಿಗೆ, ಕಷ್ಟ ಕೊಡೋರು ಅವರೇ.
ಕೈ ಮುಗೀರಿ.
ಸುಖ ಕೊಡೋರು ಅವರೇ.
ಹಾ, ಕರೆಕ್ಟ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಪ್ರಭು ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ವಾರಸುದಾರರು ಯಾರೂ ಇಲ್ಲ, ಅಕ್ಕ ತಂಗಿ ಬಂಧು ಬಳಗ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಅವರು ಐದು ವರ್ಷಗಳಿಂದ ಮನೇಲಿ ಬಾಡಿಗೆಗಿದ್ರು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಸರಿಯಾದ ಮಾಹಿತಿ ನಮಗೂ ಕೂಡ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವರ ಸಂಬಂಧಿಕರಾಗಿರ್ಬೋದು, ಬಂಧು ಬಳಗ ಅಥವಾ ಯಾರಾದರೂ ಇವ್ರಿಗೆ ಸಂಬಂಧಪಟ್ಟವ್ರು ಇದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಆಶ್ರಮಕ್ಕೆ ಬಂದು ಭೇಟಿ ಕೊಡ್ಬೋದು. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಜೊತೆಗೆ ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಈ ಒಂದು ಸಾಕಷ್ಟು ದಿನಗಳ ಕಾಲ ಅವ್ರಿಗೆ ಸಹಾಯ ಮಾಡಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಪೊಲೀಸ್ ಲೆಟರ್ ಮಾಡಿಸಿ ಕೊಡಿ ಇಲ್ಲಿ. ಪೊಲೀಸ್ ಲೆಟರ್ ಎಲ್ಲ ಮಾಡಿ ತೊಗೊಂಡು ಬಂದು ಬಿಟ್ಟಿದ್ದಾರೆ. ಸೊ ಈ ಒಂದು ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ, ಯಾಕಂದರೆ ಹೆಣ್ಮಕ್ಳೆಲ್ಲ ಸೇರಿ ಅಷ್ಟು ರಿಸ್ಕ್ ತಗೊಂಡು ಅವ್ರನ್ನ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಅದನ್ನೆಲ್ಲ ಮಾಡಿದ್ರು ಈಸಿನ ಕಷ್ಟನಮ್ಮ ಈ ಕೆಲಸ?
ತ್ರೀ ಡೇಸ್ ಸ್ಟೇಷನ್ಗೆ ಹೋಗಿರೋದು ಸರ್.
ನೀವು ತ್ರೀ ಡೇಸ್ ಒಂದು ಪೇಷಂಟ್ ಕರ್ಕೊ ಬರೋಕ್ಕೆ, ನಾನು ನೂರೈವತ್ತು ಇನ್ನೂರು ಜನ ಕರ್ಕೊ ಬರೋಕ್ಕೆ ಎಷ್ಟು ಕಷ್ಟ ಬಿದ್ದಿರ್ಬೇಕು.
ಅದೇ ಸರ್, ನೀವು ಪೂಜೆ ಮಾಡ್ತಾ ಇರೋವಾಗ ನಾವು ಅದನ್ನೇ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ವಿ.
ತುಂಬಾ ಕಷ್ಟ ಇದೆ.
ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟೊಂದು ಜನನ ಇಟ್ಕೊಂಡು ಇಷ್ಟೆಲ್ಲ ಸೇವೆಗಳು ಮಾಡ್ಕೊಂಡಿರೋದು ತುಂಬಾ ರೇರ್ ಸರ್ ಅದು.
Thank you. ನೀವೇನು ಹೇಳ್ತೀರಾ ಆಶ್ರಮದ ಬಗ್ಗೆ?
ಒಳ್ಳೇದಾಗ್ಲಿ ಸರ್.
Thank you. ನೀವೇನು ಹೇಳ್ತೀರಾ?
ನಿಜವಾಗ್ಲೂ ಸರ್, ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದ್ರೆ ಅಪ್ಪ ಅಮ್ಮನ ಸಾಕಕ್ಕಾಗದಿದ್ದವರು ಬೀದಿಲಿ ಬಿಡ್ತಾರೆ. ಆದರೆ ನೀವು ಅಂಥ ಅಪ್ಪ ಅಮ್ಮನ ತಂದು ಇಲ್ಲಿ ಸಾಕ್ತಿದ್ದೀರ, ನಿಜವಾಗ್ಲೂ ನೀವು ಗ್ರೇಟು. ಹಾಗೇನೆ ಪ್ರತಿಯೊಬ್ಬರು ಅಷ್ಟೇ, ಅಲ್ಲಿ ಇಲ್ಲಿ ವಿಡಿಯೋ ಮಾಡೋದು ಅದೆಲ್ಲ ಮಾಡ್ತೀರಾ. ಬಟ್ ಆ ಥರ ವಿಡಿಯೋ ಮಾಡಿ ನೀವು ಒಂದು ಶೇರ್ಗೋಸ್ಕರ, ಲೈಕ್ಗೋಸ್ಕರ ಅಷ್ಟು ಇದು ಮಾಡ್ತೀರಾ. ಆದರೆ ನಿಮ್ಗೆ ಏನಾದರೂ ಅನಿಸಿದ್ರೆ ನಿಜವಾಗ್ಲೂ ಇಂಥ ಕಡೆ ಬಂದು ಒಂದು ಏನಾಗುತ್ತೆ ಕೈಲಿ ಅಂಥದ್ದೊಂದು ಹೆಲ್ಪ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟ.
Thank you, thank you. ಒಳ್ಳೇದಾಗಲಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ತುಂಬ ವಯಸ್ಸಾಗಿರೋದ್ರಿಂದ ಯಾವ ಕ್ಷಣ ಏನು ಬೇಕಾದ್ರೂ ಆಗ್ಬೋದು. ಬಟ್ ಆದರೆ ನಾವು ಇದೆಲ್ಲ ಪ್ರೂಫ್ಗೋಸ್ಕರ ಅಷ್ಟೇ ವಿಡಿಯೋ ಮಾಡೋದು. ಪ್ರತಿಯೊಬ್ಬ ವ್ಯಕ್ತಿ ಬಂದಾಗಲೂ ನಾವು ವಿಡಿಯೋಗಳನ್ನ ಯಾಕೆ ಮಾಡ್ತೀವಿ ಅಂದರೆ, ನಾಳೆ ದಿವಸ ಏನೂ ಸಮಸ್ಯೆ ಆಗದೇ ಇರಲಿ, ಅವ್ರು ಬಂದಾಗ ಹೇಗಿದ್ರು ಅನ್ನೋ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ನಾವು ವಿಡಿಯೋ ಮಾಡೋದು. ಸೊ ಎಲ್ರಿಗೂ ಒಳ್ಳೇದಾಗಲಿ. ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ನಮಸ್ಕಾರ.